ಗೆಳೆಯರೆ, ನಾವಿಲ್ಲಿ ಕೃಷ್ಣಾ ನದಿ ದೇವಸೂಗೂರಿನ ದೇವಸ್ಥಾನ ಹತ್ತಿರ ದಂಡೆ ಹತ್ತಿರ ಇದ್ದೀವಿ. ಇಲ್ಲಿ ನೋಡಿ, ಹರಿಗೋಲನ್ನು ಹೆಂಗೆ ಹಾಕ್ತಾರೆ. ನಮ್ಮ ಮುಂದೆ ಬಂದರೆ ಇವರು. ಸೊ ಈ ಥರ ಹರಿಗೋಲನ್ನು ಹಾಕ್ತಾರೆ. ಇವರು ಮೀನು ಹಿಡಿಯಕ್ಕೆ ಹೋಗ್ತಾ ಇದ್ದಾರೆ ಇಲ್ಲಿ. ಹೆಂಗೆ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೊರಟೇ ಬಿಟ್ರು. ಅದೇ ಕೃಷ್ಣ ನದಿ ಇಲ್ಲಿ ನೋಡಿ, ಪಕ್ಕನೇ ಹೊಸ ಬ್ರಿಡ್ಜ್ ನಿರ್ಮಾಣ ಆಗ್ತಾ ಇದೆ. ಈಗ ಆರೇಳು ತಿಂಗಳ ಹಿಂದೆ ನಿರ್ಮಾಣ ಕಾರ್ಯದಲ್ಲಿದ್ದಾಗ ಮೂರ್ತಿಗಳೆಲ್ಲ ಸಿಕ್ಕಿದ್ದು ಪುರಾತನ. ಅದೇ ಅಲ್ಲಿ ಆ ಲೊಕೇಶನಲ್ಲಿ ಅವಾಗೆಲ್ಲ ಕ್ರೇನ್ನಿಂದ ಬಂದು ಎಲ್ಲ ಮೂರ್ತಿಗಳನ್ನು ತೆಗೆದ್ರು. ಅವಾಗ ನಾವು ಬಂದಿದ್ವಿ, ನಾನು ನಮ್ಮ ಫ್ರೆಂಡ್ ಯಶವಂತ್ ಬಂದಿದ್ವಿ. ಒಂದು ಸಿಕ್ಕಿತ್ತು ಮೂರ್ತಿ. ಇದರಲ್ಲಿ ಸದ್ಯ ಇವರು ಎಷ್ಟು ದೂರ ಹೋಗಿದ್ದಾರೆ ನೋಡಿ. ಗ್ರೇಟ್ ಅಲ್ವಾ?